Hello Sudeep sir, ನಮ್ಮ ಹನುಮಂತಣ್ಣ ಸ್ವಲ್ಪ ಮುದ್ದ. ನಿನ್ನೆ ನಾನು ಎಪಿಸೋಡ್ ನೋಡಿದ್ದೆ. ಎಪಿಸೋಡ್ ಒಳಗೆ ಸುದೀಪ್ ಸರ್ ನೀವು ಒಂದು ಮಾತು ಹೇಳಿದ್ರಿ ನಮ್ಮ ಹನುಮಂತಣ್ಣಗೆ, ಸ್ವಲ್ಪ ಮಾತಾಡ್ತೀಯಲ್ಲ ಜಾಸ್ತಿ ಮಾತಾಡಂತ ಹೇಳಿದ್ರಿ ಸುದೀಪ್ ಸರ್. ಮಾತಾಡ್ತಾನೆ. ಹಿಂದೆ ಹಿರಿಯರು ಒಂದು ಮಾತು ಹೇಳಿರ್ತಾರೆ, ಯಾಕಂದ್ರೆ ನಮ್ಮ ಹಳ್ಳಿ ವಾತಾವರಣದ ಒಳಗೆ ಒಂದು ಹೇಳಿರ್ತಾರೆ, ಯಾರ ತಂಟಿಗೆ ಹೋಗ್ಬೇಡ, ಎಷ್ಟು ಮಾತಾಡ್ಬೇಕು ಮತ್ತೊಬ್ಬರ ಜೊತೆಲಿ, ಎಷ್ಟು ಮಾತಾಡ್ಬೇಕು ಎಷ್ಟಿಲ್ಲ, ಹಿರಿಯರು ಗುರಿಯರು ತೆಗ್ಗಿ ಬಗ್ಗಿ. ನೀವು ಹೇಳಿದ ಖರೆ, ನಮ್ಮ ಹನುಮಂತಣ್ಣಂತಲ್ಲೇ ಟ್ಯಾಲೆಂಟ್ ಐತೆ ಸರ್. ಮಾತಾಡ ಅಂತಂದು ಹೇಳಿರಲ್ಲ ಸರ್ ಸುದೀಪ್ ಸರ್, ಅದಕ್ಕಿಂತನೂ ಜಾಸ್ತಿ ಮಾತಾಡ್ತಾನೆ ರೀ ನಮ್ಮ ಹನುಮಂತಣ್ಣ. ಆದರೆ ಏನು ಮಾಡ್ಬೇಕು ಸರ್, ಅವ್ರ ಭಾಷೆನ ಚೇಂಜ್ ಇರ್ತಾವೆ ಸರ್, ನಮ್ಮ ಭಾಷೆನ ಚೇಂಜ್ ಇರ್ತಾವೆ. ಏನರ ಮಾತಾಡಿದ್ರೆ ಅವ್ರು ಏನರ ಮಾತಾಡ್ತಾರೆ ಅಂತಂದು ಹೇಳಿ ಮಾತಾಡ್ಸಕ್ಕೆ ಹೋಗಲ್ಲ ಸರ್. ಹನುಮಂತ ಮಾತಾಡೋ ಭಾಷೆ ಸರ್ ಅವ್ರಿಗೆ ಅವ್ರಿಗೆ ಅರ್ಥ ಆಕತ್ತಿಲ್ಲ ಗೊತ್ತಲ್ಲ ಸರ್. ಅವಂಗಾಗಿ ನಮ್ಮ ಹನುಮಂತ ಹೆದರ್ತಾನೆ ಸರ್. ಸುದೀಪ್ ಸರ್, ನೀವು ದೊಡ್ಡ ಸ್ಟಾರ್ ಸರ್, ನಿಮ್ಮ ಮಧ್ಯೆಲ್ಲೇ ನಾವು ಬಂದು ನಿಂತಂದ್ರೆ ನಿಮ್ಮನ್ನು ಮಾತಾಡ್ಸೋಕ್ಕಾಗಲ್ಲ ಸರ್. ನಮ್ಮ ಕೈಕಾಲು ನಡುಗ್ತಾವೆ ಸರ್. ಅವ ಸಾಯ ತನಕನೂ ಉತ್ತರ ಕರ್ನಾಟಕದ ಭಾಷೆನ ಮಾತಾಡ್ತಾನೆ ಹೊರತು ಅವ ಬೇರೆ ಯಾವುದು ಮಾತಾಡಲ್ಲ. ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಇದೇ ಭಾಷೆನ ಮಾತಾಡ್ತಾನೆ ಸರ, ಮತ್ತೆ ಯಾವ ಭಾಷೆನ ಮಾತಾಡಲ್ಲ ಸರ್. ಅವ ಹನುಮಂತ ಗೆದ್ದ ಕೇಳ್ತಾನೆ. ನನಗೆ ನೂರಕ್ಕೆ ನೂರ ಭರವಸೆ ಐತ್ರಿ ಸರ, ಅವನ ಗೆಲ್ಬೇಕ್ರಿ ಸುದೀಪ್ ಸರ. ನಿಮಗೆ ಕೈ ಒಂದು ಮುಗಿತೇನೆ, ಧನ್ಯವಾದಗಳು ಸರ್.